ಎಲ್ಲರಿಗೂ ನಮಸ್ಕಾರಗಳು. Shambhavivlogsಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಮನೆಯಲ್ಲೇ ತುಂಬ ಸುಲಭವಾಗಿ ಚಿಕನ್ ಕಲ್ಮಿ ಫ್ರೈ ಹೇಗೆ ಮಾಡೋದು ಅಂತ ನೋಡೋಣ. ಬೌಲಿಗೆ ದೊಡ್ಡ ಗಾತ್ರದ ಒಂದು ನಿಂಬೆಹಣ್ಣಿನ ರಸ, ಕಾಲು ಸ್ಪೂನ್ ಅರಿಶಿನದ ಪುಡಿ, ರುಚಿಗೆ ಅನುಸಾರವಾಗಿ ಒಣಮೆಣಸಿನಕಾಯಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಪೀಸ್ಗಾಗುವಷ್ಟು ಮಸಾಲೆ ಪದಾರ್ಥಗಳನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಪುಡಿ ನಂತರ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊಳ್ತಾ ಇದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನಷ್ಟು ಗಟ್ಟಿ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಕೆಲವೇ ಪದಾರ್ಥಗಳು ತೊಗೊಂಡಿದ್ರು ರುಚಿ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ನಾನ್ ವೆಜ್ ಬಳಸದೇ ಇರೋರು ಇದೇ ಮಸಾಲೆನ ಬದನೆಕಾಯಿ ಮತ್ತು ಬಾಳೆಕಾಯಿಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಉಪಯೋಗಿಸಿದ್ರು ತುಂಬಾ ರುಚಿಯಾಗಿರುತ್ತೆ. ಈಗ ನಾನಿಲ್ಲಿ ತೊಳೆದಿಟ್ಟಿರುವಂತಹ ಚಿಕನ್ ಕಲ್ಮಿ ಪೀಸ್ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಮಸಾಲೆ ಪದಾರ್ಥಗಳನ್ನ ತುಂಬ ಚೆನ್ನಾಗಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅದು ಪೀಸ್ನ ಕಟ್ ಮಾಡಿದ್ದೀವಲ್ಲ, ಆ ಕಟ್ ಮಾಡಿರೋ ಸಂದಿನಲ್ಲೆಲ್ಲ ನೀಟಾಗಿ ಹಾಕಿ ಒಳಗಡೆ ನೀಟಾಗಿ ಬೆರೆಸ್ಬೇಕು ಮಸಾಲೆ ಪದಾರ್ಥಗಳನ್ನೆಲ್ಲ. ಈಗ ನೀಟಾಗಿ ಚೆನ್ನಾಗಿ ಎಲ್ಲ ಪೀಸ್ಗೂ ನೀಟಾಗಿ ಸವರ್ಕೊಂಡು ಇದನ್ನು ಕಮ್ಮಿ ಅಂದ್ರೂ ಒನ್ ಅವರ್ ಆದರೂ ನೆನೆಯೋಕ್ಕಿಡಲೇಬೇಕು. ನಾವು ಈ ಪೀಸ್ನ ಎಷ್ಟು ನೆನೆಸ್ತೀವೋ ಅಷ್ಟು ರುಚಿ ಅದ್ಭುತವಾಗಿರುತ್ತೆ. ಫ್ರಿಜ್ನಲ್ಲಿ ಬೇಕಿದ್ರೆ ಒಂದು ಮೂರು ನಾಲ್ಕು ಅವರ್ ಕೂಡ ಇದನ್ನು ಇಟ್ಟು ಅದಾದ ನಂತರ ನಾವು ಇದನ್ನು ಫ್ರೈ ಮಾಡಿದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾವು ನೆನೆಸಿಟ್ಟಷ್ಟು ಅದು ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹಿಡಿದು ಚಿಕನ್ ಪೀಸು ತುಂಬಾ ಸಾಫ್ಟಾಗಿರುತ್ತೆ. ನಾನಿಲ್ಲಿ ಎಲ್ಲ ರೆಡಿ ಮಾಡಿ ಎರಡು ಗಂಟೆಗಳ ಕಾಲ ನೆನೆ ಹಾಕಿಟ್ಟಿದ್ದೆ. ಇದಾದ ನಂತರ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಾಯಿಸ್ಕೊಂಬಿಡೋಣ. ಈಗ ಪ್ಯಾನ್ ಕಾದ ನಂತರ ಎರಡು ಗಂಟೆಗಳ ಕಾಲ ನೆನೆಸಿಟ್ಟಿರೋಂತಹ ಚಿಕನ್ ಪೀಸ್ನ ಒಂದೊಂದೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಫಸ್ಟ್ ಎರಡು ಪೀಸ್ನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತೆ ಸ್ವಲ್ಪ ಮೇಲಿಂದ ಎಣ್ಣೆ ಹಾಕಿ ಒಂದು ತಟ್ಟೆ ಮುಚ್ಚಿ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಳೋಣ. ಉರಿ ಜಾಸ್ತಿ ಇಟ್ಟರೆ ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ನೀಟಾಗಿ ಅದು ಎಲ್ಲ ಕಡೆ ತಿರುಗಿಸಿ ಸೈಡ್ ಮಾಡಿ ಪದೇ ಪದೇ ತಿರುಗಿಸಿ ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಸಾರಿ ಇದ್ರ ರುಚಿ ನೋಡಿದ್ರೆ ಪದೇ ಪದೇ ಇದೇ ಥರ ಮಾಡಿ ಅಂತ ಕೇಳೋದಂತೂ ನಿಜ. ಅಷ್ಟು ರುಚಿಯಾಗಿರುತ್ತೆ ಹಾಗೂ ಹೋಟೆಲ್ನಲ್ಲಿ ಸಿಗೋ ಲೆಗ್ ಪೀಸ್ ಥರನೇ ಟೇಸ್ಟ್ ಇರುತ್ತೆ. ಮನೆಯಲ್ಲೇ ಆರಾಮಾಗಿ ಈ ರೀತಿ ಮಾಡಿಕೊಡಿ, ಮಕ್ಕಳು ಮನೆಯವರೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಇದನ್ನ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ನಾನು ತವಾ ಫ್ರೈಯೇ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ.
ಇದರಲ್ಲೇ ನಿಧಾನಕ್ಕೆ ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಇದಕ್ಕೆ ನಾನು ಬೆಂಕಿನಲ್ಲಿ ಸ್ವಲ್ಪ ಹೊತ್ತಿಟ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಈ ರೀತಿ ನಾನು ಇದ್ರ ಮೇಲೆ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ರೊಟೇಟ್ ಮಾಡಿಕೊಂಡು ಅದನ್ನು ಎಲ್ಲ ಕಡೆ ಫ್ರೈ ಮಾಡಿಕೊಂಡ್ರೆ ರುಚಿಕರವಾದ ಕಲ್ಮಿ ಫ್ರೈ ರೆಡಿಯಾಗಿದೆ. ತಿಂದವರು ಒನ್ ಮೋರ್ ಪೀಸ್ ಅಂತ ಹೇಳೋದಂತೂ ಪಕ್ಕ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಈಗಲೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.